ಇಲ್ಲ, ತುಂಬಾನೇ ಖುಷಿ ಆಗುತ್ತೆ. ಯಾಕಂದರೆ ನಾನು ಪುನೀತ್ ಸರ್ದು ಸುಮಾರು ಒಂದು 9 ಸಿನಿಮಾ ಮಾಡಿದ್ದೀನಿ. ಅವ್ರು ಎಷ್ಟು ಪವರ್ಫುಲ್ಲಾಗಿ ಮಾಡ್ತಾಯಿದ್ರು ಅಂದರೆ ಅಷ್ಟು ಎನರ್ಜಿಗೆ ಅದು ನಮ್ಮ ಯುವ ಸರ್ಗಿದೆ ನಿಜವಾಗ್ಲೂ. ಯಾಕಂದರೆ ತುಂಬಾ ಅವರು ಕಾಶಿಯಲ್ಲಿ ನಾನು ಕೆಲವೊಂದು ರನ್ನಿಂಗ್ ಶಾಟ್ಸು ಅವೆಲ್ಲ ಈ ಜಂಪ್ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತ ಯಾವುದೂ ಕೂಡ ಆಗಲ್ಲ ಅನ್ನಿಲ್ಲ ಅವರು. ನಿಜವಾಗ್ಲೂ ಎಷ್ಟು ಹಾರ್ಡ್ ವರ್ಕು ತುಂಬಾ ಚೆನ್ನಾಗಿ ಮಾಡಿದ್ರು. ಆಮೇಲೆ ಆ ಬೋಟ್ ಓಡ್ತಾ ಇರಲಿಲ್ಲ, ಹಂಗೂ ಮಾಸ್ಟರ್ ಇನ್ನೆಷ್ಟು ಓಡಿಸ್ಬೇಕು, ಇಲ್ಲ ಓಡಿಸಿ ಸರ್, ಏನು ಕಿಲೋಮೀಟ್ರ್ ಗಟ್ಟಲೆ ಎಲ್ಲ ಓಡಿಸಿ ಓಡಿಸಿ ತುಂಬಾ ಚೆನ್ನಾಗಿ ಮಾಡಿದ್ರು. ತುಂಬಾ ಕಾಶಿಯಲ್ಲಿ ನಾವು ಹೆಂಗೆ ಟೈಮ್ ಪಾಸ್ ಮಾಡೋದು ಅನ್ನೋದೇ ಗೊತ್ತಿಲ್ಲ. ತುಂಬಾ ಡೈರೆಕ್ಟರ್ ಅಂತೂ ಆವಾಗವಾಗ ಲಸ್ಸಿ ಎಲ್ಲ ಕೊಡಿಸಿ ನಮ್ಗೆ ತುಂಬ ಎನರ್ಜಿ ಎಲ್ಲ ತುಂಬಿಸ್ತಾ ಇದ್ರು. ತುಂಬಾ ನಮ್ಮ ಜಯಣ್ಣವರು ಮತ್ತು ಯೋಗಿ ಸರು ಎಲ್ಲರೂ ಒಂಥರ ಅಲ್ಲಿ ಕೂತ್ಕೊಂಡು ನಾವು ಹೆಂಗೆ ವರ್ಕ್ ಮಾಡೋದು ಅನ್ನೋದೇ ನಮಗೆ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ರು ನಿಜವಾಗ್ಲೂ. ಆಮೇಲೆ ಸತ್ಯ ಸಾರು ಅವ್ರ ವರ್ಕಿಗೆ ಗೊತ್ತಿದೆಯಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ರು. ಮತ್ತು ನಮ್ಮ ಸೇಫ್ಟಿ ಕ್ಯಾಮ್ರಾಮ್ಯಾನು ಮತ್ತು ಸಂತೋಷ್ ಸರ್ ಡ್ರೋನ್ ಅವರು ಎಲ್ಲರೂ ವರ್ಕು ತುಂಬ ಚೆನ್ನಾಗಿತ್ತು. ಇವತ್ತು ಸಕ್ಸಸ್ ಆಗಿದೆ, ಎಕ್ಕ ಗೆದ್ದಿದೆ ಪಕ್ಕ, ಒಳ್ಳೇದಾಗಲಿ. Thank you so much.
Danny master, ನೀವಲ್ಲಿ ಕಾಶಿ ಅಂತ ಹೇಳಿದ ತಕ್ಷಣ ಟೀಮ್ ಕಡೆಯಿಂದ ಒಂದು ಜೋರ್ ಜೋರಾಗಿ ಸ್ಮೈಲು, ಲಾಫು ಎಲ್ಲ ಬರ್ತಾ ಇತ್ತು. ಅದ್ರ ಕತೆ ನನಗೆ ಗೊತ್ತು, ಇಲ್ಲಿರೋರ್ಗೆ ಗೊತ್ತಿಲ್ಲ. ಹೆಂಗಿತ್ತು ಸರ್ ಆ ಶೂಟಿಂಗು ಕಾಶಿಯಲ್ಲಿ?
ಕಾಶಿಯಲ್ಲಿ ಅಷ್ಟು ಜನ ಇದ್ದಾರೆ ಮೇಡಮ್, ಅಷ್ಟು ಜನ ಇದ್ದಾರೆ. ಆ ಜನಲ್ಲಿ ನಾವು ಎಲ್ಲಿ ಕ್ಯಾಮ್ರಾ ಇಡ್ತೀವಿ ಏನು ಅಂತ ಯಾರಿಗೂ ಗೊತ್ತಾಗಬಾರ್ದು. ಅಲ್ಲಿ ನೋಡಿ ಚೇಸಿಂಗಲ್ಲಿ ಎಲ್ಲಿ ನಾವು ಕ್ಯಾಮ್ರಾಗಳು ಎಲ್ಲೆಲ್ಲಿ ಇಡ್ತೀವಿ ಯಾರಿಗೂ ಗೊತ್ತಿರಲ್ಲ. ಅಷ್ಟು ಜನದಲ್ಲಿ ನಾವು ಅಷ್ಟು ರಿಸ್ಕ್ ತಕೊಂಡು ಹಂಗೆ ಮಾಡಿದ್ದೀವಿ. ನಿಜವಾಗ್ಲೂ ಸತ್ಯ ಹೆಗ್ಡೆ ಅವ್ರು ಸಾರು ಪ್ರತಿಯೊಂದನ್ನು ಮಸ್ತ್ ಇಲ್ಲಿ ಜನಗಳು ನೋಡ್ತಾರೆ, ಅಲ್ಲಿ ಹೋಗ್ಬೋಣ ಇಲ್ಲಿ ಹೋಗ್ಬೋಣ ಅಲ್ಲಿ ಅಂತ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಮತ್ತೆ ನಮ್ಮ ಎನರ್ಜಿ ಕೊಡೋಕ್ಕೆ ನಮ್ಮ ಡೈರೆಕ್ಟರ್ ಇದ್ದಾರಲ್ಲ, ಅವ್ರು ನಿಜವಾಗ್ಲೂ ಮೇಡಮ್ ಎಲ್ಲೆಲ್ಲಿ ಏನೇನು ಸಿಗುತ್ತೆ, ಯಾವ ಅಲ್ಲಿ 84 ಇದಿದೆ ಘಾಟ್ಗಳು, ಎಲ್ಲೆಲ್ಲಿ ಏನೇನು ಸಿಗುತ್ತೆ ಎಲ್ಲ ಗೊತ್ತಿದೆ ಅವ್ರಿಗೆ. ಎಲ್ಲ ಕರ್ಕೊಂಡು ಕರ್ಕೊಂಡು ಬನ್ನಿ ಮಸ್ತ್ ಹಿಂಗೆ ಹೋಗಿ ಹೋಗಿ ಟಕ್ ಅಂತ ಬರ್ತಾರೆ, ಇದು ಮಾಡ್ತಾರೆ, ಅಲ್ಲಿ ಎಣ್ಣೆ ತುಂಬ್ತಾರೆ ಟಕ್ ಟಕ್ ಅಂತ ನೋಡಿ ಶೂಟಿಂಗ್ ಹೆಂಗೆ ಎಷ್ಟು ಖುಷಿಯಾಗಿ ಮಾಡೋದು ಅಂದರೆ ತುಂಬಾನೇ ಚೆನ್ನಾಗಿತ್ತು.
ಆ ಚೇಸಿಂಗಲ್ಲಿ ಎಲ್ಲೆಲ್ಲಿ ಏನೇನು ಸಿಗುತ್ತೆ ಅಂದಾಗ ಒಂದು ನಾಯಿ ಬಂದು ಕಚ್ಬಿಡುತ್ತಂತೆ.
ಹೌದು ಹೌದು, ನಮ್ಮ ಫೈಟರ್ಸ್ಗೆ ನಮ್ಮ ಅಸಿಸ್ಟೆಂಟು ರಾಜು ಅವರಿಗೆ ಓಡ್ತಾ ನಾಯಿ ಕಚ್ಬಿಟ್ಟು ಪಾಪ ಅವ್ನು ಇಂಜೆಕ್ಷನ್ ಹಾಕ್ಸ್ಕೊಂಡು ಹಂಗೆ ಬಂದ್ಬಿಟ್ಟು ಪಾಪ ಕೆಲಸ ಮಾಡ್ತಾ ಇದ್ದ.
ಏನ್ ಸರ್ ನೀವು ಎಷ್ಟು ಆರಾಮಾಗಿ ಹೇಳ್ತಾ ಇದ್ದಾರೆ ಅವರು.
ಬಂತು. ಹೌದು, ನಾನು ಏನು ರಾಜು ಅಂದ್, ಇಲ್ಲ ಮಾಸ್ಟರ್ ನಾಯಿ ಕಚ್ಬಿಡ್ತು ನನಗೆ, ಇಂಜೆಕ್ಷನ್ ಹಾಕ್ಸ್ಕೊಂಡು ರೆಡಿ ರೆಡಿ ಮಾಸ್ಟರ್ ಏನಿಲ್ಲ ಅಂತ ಅಂದ.
ಬಟ್
ಅಲ್ಲಿ ಒಂದು ಚೇಸಿಂಗು ಹಿಂಗೆ ಓಡ್ಗೋಡ್ ಓಡ್ ಓಡ್ ಬರ್ತಾ ಇರುವಾಗ ಅವ್ನ ಪಾಪ ಅಡ್ಡ ನುಗ್ಬಿಡ್ತು ಹಿಂಗೆ. ಆಮೇಲೆ ಒಬ್ಬಮ್ಮ ಬೇರೆ ಅಡ್ಡ ಬಿಟ್ರು, ದಡ ಅಂತ ಬಿದ್ಬಿಟ್ಟು ಪಾಪ ಅಲ್ಲಿ ಇದು ಸ್ವಲ್ಪ ಏಟಾಯ್ತಲ್ಲ ಅವ್ರಿಗೆ. ಅದು ಯಾಕಂದರೆ ಅಂಥ ಅಷ್ಟು ಜನರಷ್ಟಲ್ಲಿ ನಾವು ತುಂಬ ರಿಯಾಲಿಟಿಗೆ ಮಾಡ್ತಿರುವಾಗ ಕೆಲವೊಂದು ಅದು ಅನ್ಎಕ್ಸ್ಪೆಕ್ಟೆಡ್ ಆಯ್ತು ಅದಷ್ಟೇ. ಹೊಡಿಸಿ ಬಿಡೋಣ ಸರ್, ನೆಕ್ಸ್ಟ್ ಹೊಡಿಸೋದೇನೆ.
ಅಂದ್ರೆ ಇವರು ಕ್ಯಾಮ್ರಾ ಇಟ್ಟಿದ್ದು ಯಾರಿಗೂ ಅಲ್ಲಿ ಗೊತ್ತಿರಲಿಲ್ಲ. ಸೊ ಲೈವ್ ರಿಯಾಕ್ಷನ್ಸ್ಗಳು, ಲೈವ್ ಆಕ್ಸಿಡೆಂಟ್ಸ್ಗಳು ಎಲ್ಲದರ ನಡುವೆ ಶೂಟ್ ಮಾಡಿರುವಂಥದ್ದು. ಹಾಗಾಗಿ ಅಷ್ಟು ರಿಯಲಿಸ್ಟಿಕ್ ಆಗಿ ಕಾಣಿಸ್ತಾ ಇದೆ ಮಾಸ್ಟರ್. ಈ ನಿಮ್ಮ ಶ್ರಮಕ್ಕೆ, ಈ ಯಶಸ್ಸಿಗೆ, ಹೀಗೆ ಶ್ರಮ ಜಾಸ್ತಿ ಮಾಡುತ್ತಾ ಹೋಗ್ತಾ ಇದ್ದಂಗೆ ಯಶಸ್ಸು ಜಾಸ್ತಿ ಆಗ್ತಾ ಇರಲಿ ಅಂತ ವಿಶ್ ಮಾಡ್ತೀವಿ. Thank you master, thank you so much.
Thank you, thank you. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಕ್ಕ ಗೆದ್ದಿದೆ ಪಕ್ಕ, super.
Yes sir, thank you master.